ಎಲ್ಲರಿಗೂ ನಮಸ್ತೆ, ನಾನು ನವೀನ, ಸೊಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ ಸೊಕ್ಕೆ ಗ್ರಾಮಸ್ಥರಿಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಯ ಎಲ್ಲ ಹಳ್ಳಿಗಳಿಗೆ ಈ ವಿಷಯ ತಿಳಿಸಬೇಕು ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಏನಪ್ಪಾ ಅಂದ್ರೆ, ನನಗೆ ನಾಳೆ ಸಾಮಾನ್ಯ ಸಭೆ ಕರೆದಿದ್ದಾರೆ. ಸಭೆಯ ಸೂಚನಾ ಪತ್ರ ಓದೋಂಥದ್ದು, ಹಿಂದಿನ ಸಭೆಯಲ್ಲಿ ಏನಾಯ್ತು ಅನ್ನೋದು, ಜಮಾ ಖರ್ಚು ವಿವರಗಳು, ಒಂದಿಷ್ಟು ಖರ್ಚು ವಿಚಾರಗಳನ್ನು ನನಗೆ ಕೊಟ್ಟಿದ್ದಾರೆ. ಆ ವಿಚಾರಗಳಲ್ಲಿ ಏನೇನು ಸರಿ ಇದೆ, ಏನೇನು ತಪ್ಪಿದೆ ಅಂತ ಈ ಎಲ್ಲ ವಿಚಾರಗಳನ್ನ ತಿಳಿಸ್ಬೇಕಾದ ನನ್ನ ಜವಾಬ್ದಾರಿ. ನಾನು ನಿಮ್ಮ ಪ್ರತಿನಿಧಿಯಾಗಿ ನನ್ನ ಜವಾಬ್ದಾರಿ. ನಾನು ನನ್ನ ಕೆಲಸನ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತೀನಿ. ಇದನ್ನೆಲ್ಲ ನಾನು ನಿಮಗೆ ಹಾಕ್ತೀನಿ. ನೀವು ಇದರಲ್ಲಿ ಏನಾಗಿದೆ, ಎತ್ತಾಗಿದೆ, ಯಾವ್ದ್ರ ಬಗ್ಗೆ ಕ್ಲಾರಿಫಿಕೇಶನ್ ಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಅದನ್ನ ನೀವು ಕೇಳ್ರಿ. ನೀವು ಜವಾಬ್ದಾರಿ ತಗೊಬೇಕಾಗಿರೋದ್ರಿಂದ, ನೀವು ಜವಾಬ್ದಾರಿ ತಗೊಂಡು ಇದನ್ನೆಲ್ಲ ಮಾಡೋದ್ರಿಂದನೇ ಎಲ್ಲ ಸರಿ ಆಗೋದು. ಹಂಗಾಗಿ ನನ್ನ ಜವಾಬ್ದಾರಿ ನಾನು ಮಾಡ್ತಾ ಇದ್ದೀನಿ, ನಿಮ್ ಜವಾಬ್ದಾರಿ ನೀವು ಮಾಡಿ. ಇದನ್ನ ನಿಮಗೆ ವಾಟ್ಸಪ್ ಅಲ್ಲಿ ಹಾಕ್ತೀನಿ. ಮತ್ತೆ ಎಂದಿನಂತೆ ನಿಮ್ಮ ಯಾವ್ಯಾವ ಅಮೌಂಟ್ಸ್ ಅಲ್ಲಿ ಏನೇನು ಖಾತೆಗಳಲ್ಲಿ ಎಷ್ಟೆಷ್ಟು ಅಮೌಂಟ್ ಇತ್ತು ಅನ್ನೋದನ್ನು ಕೂಡ ನಾನು ತಕೊಂಡಿದ್ದೀನಿ. ಅದನ್ನು ಕೂಡ ಇವತ್ತು ನಿಮಗೆ ಫೋಟೋದಲ್ಲಿ ಹಾಕ್ತೀನಿ. ಮತ್ತೆ ಕರೆಂಟ್ ಬಿಲ್ ಅಂತೆ 9 ಲಕ್ಷದವರೆಗೂ ಸುಮ್ಮನೆ ದುಡ್ಡು ಕಟ್ತಾ ಇದೀವಿ. ಅದನ್ನ ಹೆಂಗೆ ಏನೇನ್ ಮಾಡ್ಬೋದು, ಮ್ಯಾನೇಜ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಅದೊಂದು ವಿಷಯ. ಮತ್ತೆ ಮುಖ್ಯವಾಗಿ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಒಂದು ಗ್ರಾಮ ಪಂಚಾಯತಿಯಿಂದನ ಒಂದು ನಡವಳಿ ತಯಾರು ಮಾಡ್ತಾ ಇದ್ವು. ಅಂದ್ರೆ ವಿಶೇಷ ಗ್ರಾಮ ಸಭೆಯಲ್ಲಿ ನಾವು ಗೋಮಾಳನ ಬಿಟ್ಕೊಡಲ್ಲ, ನಿಮಗೆ ಗೋಮಾಳ ಬೇಕು, ಅವಶ್ಯಕತೆ ಇದೆ ಜನಗಳಿಗೆ ಅಂತ. ಅದ್ರ ಜೊತೆಯಲ್ಲಿ ಅದನ್ನ ನಂತರದ ಮೇಲಾಧಿಕಾರಿಗಳಿಗೆ ಅದನ್ನ ತಲುಪ್ಸೋಕ್ಕೂ ಮುಂಚೆ ಎಲ್ಲ ವಿಷಯ ಸರಿ ಇದೆಯಾ ಅಂತ ನೋಡಿ ಅಂತ ನಮಗೆ PDO ಹೇಳಿದಾಗ, ಅದನ್ನ ಓದಿದಾಗ ಒಂದಿಷ್ಟು ವಿಷಯಗಳು PDO ಹೇಳಿದಾಗ ಅದನ್ನ ನಾನು ನೋಡಿದೆ. ಅದ್ರಲ್ಲಿ ಸಂಬಂಧಪಟ್ಟಂತೆ ಒಂದು ವಿಷಯ ನನಗೆ ಇದು ಕೇಳಬೇಕು ಅಂತ ಅನಿಸ್ತು. ಅದನ್ನ ಇವತ್ತು PDO ಅವ್ರ ಹತ್ರ ಕೇಳಿ ಒಂದಿಷ್ಟು ಡಾಕ್ಯುಮೆಂಟ್ ತಗೊಂಡ್ಮೇಲೆ ನಾನು ಹೇಳ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಅದರಲ್ಲಿ O&M ಮಾದರಿ, ಗ್ರಾಮೀಣ ಕುಡಿಯೋ ನೀರನ್ನ O&M ಮಾದರಿಯಲ್ಲಿ, ಅಂದ್ರೆ ಈಗ ಹೆಂಗೆ KEB ಅವರು ನಡೀತಾ ಇದೆಯಲ್ಲ ಆ ಕಾರ್ಯಾಚರಣೆ ಮತ್ತು ನಿರ್ವಹಣೆ, ಆಪರೇಟಿಂಗ್ ಅಂಡ್ ಮೇಂಟೆನೆನ್ಸ್ ಅಂತ, ಆ ಮಾದರಿಯಲ್ಲಿ ನೀರು ಕೊಡ್ಬೇಕು ಅಂತ ಸುಮಾರು 2000 ಅದನ್ನ ನಾನು 128 ಪೇಜ್ ಇದೆ. ಅದರಲ್ಲಿ ನೋಡ್ತಾ ಹೋದಾಗ ಮೇಲ್ಮೇಲೆ ಪೇಜ್ ಅಲ್ಲಿ ಅದ್ರಲ್ಲಿ ಒಂದಿಷ್ಟು ವಿಷಯ ಬರುತ್ತೆ. ಏನಂದ್ರೆ, ಪಕ್ಕದ ರಾಜ್ಯಗಳಲ್ಲಿ ಈ ರೀತಿ ಮಾದರಿ ಇದೆ, ಅದನ್ನ ನಾವು ಮಾಡಬೇಕು ಅಂತ 2006ರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ತೀರ್ಮಾನ ಮಾಡ್ತದೆ. ಅಲ್ಲಿಂದ ಬಂದಾಗ 2013ರಲ್ಲಿ ಅದನ್ನ ಅನುಷ್ಠಾನ ಮಾಡಬೇಕು ಅಂತ ಬರುತ್ತೆ. ಅದಕ್ಕೊಂದು ಪಾಲಿಸಿ O&M ಯಾವ್ಯಾವ ರೀತಿ ನೀರು ಕೊಡ್ಬೇಕು, ಏನೇನ್ ಇದಕ್ಕೆ ಅಂತ ಗೈಡ್ ಲೈನ್ ಅಂತ ಅಂದಾಗ ಒಂದು O&M ರೀತಿ ನೀತಿಗಳನ್ನ ರೆಡಿ ಮಾಡಿದೆ. ಅದರ ಪ್ರಕಾರ ನೀರ್ ಕೊಡ್ಬೇಕು. ಇನ್ ಮುಂದೆ ಒಕ್ಕೂಟ ವ್ಯವಸ್ಥೆ ಮಾಡ್ಕೊಂಡು ಅಲ್ಲಿ ಒಂದು 3 ಜನ ಪೋಸ್ಟ್ ಮಾಡ್ಕೊಂಡು ಅವ್ರು ನೀರ್ ಕೊಡೋಂಥದ್ದು, ಬಿಲ್ ಬರ್ಕೋಣಂಥದ್ದು, ಮತ್ತೆ ಅದರಲ್ಲಿ ಏಕಮುಖ ಮತ್ತೆ ಬಹುಗ್ರಾಮ ಕುಡಿಯುವ ನೀರು ಯೋಜನೆ ಇರುತ್ತೆ. ಅಂದ್ರೆ ನಮ್ಮ ಊರಲ್ಲಿರೋ ನೀರಿನ ವಿಷಯಗಳನ್ನು ತಗೊಂಡು ನೀರು ಕೊಡುವಂಥದ್ದು, ಅಥವಾ ಮೇಲಿನ ನೀರುಗಳು ಅಂದ್ರೆ ಡ್ಯಾಮ್ಗಳಿಂದ ಏನ್ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಇದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂತೆ. ಈಗ ನಮ್ದು ಮೋಸ್ಟ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಬರ್ತಕ್ಕಂಥದ್ದು. ಅಲ್ಲಿ ಏನಾಗುತ್ತೆ ಎತ್ತಾಗುತ್ತೆ ಅಂತ ಬಂದಾಗ ಅಲ್ಲಿ ಒಂದಿಷ್ಟು ಕಾಂಟ್ರಾಕ್ಟರ್ ಅಂದ್ರೆ ಖಾಸಗೀಕರಣನೂ ಕೂಡ ಬಂದು ಸೇರುತ್ತೆ ಅಂತ ನನಗೆ ಅದನ್ನ ಓದಿದಾಗ ಗೊತ್ತಾಯ್ತು. ಅದನ್ನ ನಾನು 218 ಪೇಜಿಂದ ಏನಿದೆ ಅದನ್ನ ನಿಮಗೆ ಹಾಕ್ತೀನಿ, ನೀವು ಓದ್ಕೊಳ್ಳಿ. ಮತ್ತೆ ಅದರಲ್ಲಿ ಅಮೌಂಟ್ ಬಂದು ನೀರಿಂದ ಏನೆಲ್ಲ ಹೆಂಗಿದೆ ಏನಿದೆ ಅಂತೆಲ್ಲ ನೋಡ್ತಾ ಹೋದಾಗ 1000 ಲೀಟರ್ಗೆ ಒಬ್ಬ ವ್ಯಕ್ತಿ 55 ಲೀಟರ್ ಕಮ್ಮಿ ಆಗದಂಗೆ ಒಳ್ಳೆ ನೀರು ಕೊಡ್ಬೇಕು. ಮತ್ತೆ 1000 ಲೀಟರ್ ನೀರಿಗೆ 10 ರೂಪಾಯಿ, ಅಂದ್ರೆ 7000 ಲೀಟರ್ಗೆ 70 ರೂಪಾಯಿ. ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ನೀವೇನು ಕಂದಾಯ ಕಟ್ತಿದಿರಲ್ಲ ಆ ಮಾದರಿಯಲ್ಲಿ 900 ರೂಪಾಯಿ ಬೀಳ್ಬೋದೇನೋ ಒಂದಷ್ಟಕ್ಕೆ ನೀರಿಂದು. ಈ ವಿಷಯಗಳ ಬಗ್ಗೆ ಎಲ್ಲ ಡೀಟೇಲ್ ಆಗಿದೆ, ಅದ್ ಹೆಂಗ್ ಕೆಲಸ ಮಾಡುತ್ತೆ, ಏನಾಗುತ್ತೆ ಅಂತೆಲ್ಲ ಇದೆ. ಆ ಡೀಟೇಲ್ಸ್ ನಿಮಗೆ ಆ 218 ಪೇಜಲ್ಲಿ ಹಾಕಿದೀನಿ, ನೀವು ನೋಡ್ಕೊಳ್ಳಿ. ಮತ್ತೆ ಇನ್ನು ಉಳಿದಂತೆ ಇದನ್ನ ನಾವೆಲ್ಲರೂ ಓದಿ ಒಪ್ಪಿ ಇದನ್ನ ತರಾವ್ ಹಾಕ್ಸ್ಬೇಕು ಅಂತಿದೆ, ಅಂದ್ರೆ ನಿಮ್ಗೆ ತಿಳಿಸ್ಬೇಕು ಅಂತ. ಆ ವಿಶೇಷ ಗ್ರಾಮ ಸಭೆಯಲ್ಲಿ ಇದನ್ನ ಹೈಲೈಟ್ ಆಗಿ ನಿಮ್ಗೆ ತಿಳ್ಸಕ್ ಆಗಿರ್ಲಿಲ್ಲ. ನನ್ನ ಪ್ರಕಾರ ಅದನ್ನ ಹೇಳಿದರೆ ನಮಗೂ ಕೂಡ ಅಷ್ಟು ಗಮನಕ್ಕೆ ಬಂದಿಲ್ಲ. 218 ಪೇಜ್ ನಾವು ಕೂಡ ಓದಿರ್ಲಿಲ್ಲ, ತಿಳ್ಕೊಂಡಿರ್ಲಿಲ್ಲ. ಇದನ್ನ ನೋಡಿದಾಗ ಇದನ್ನ ನಿಮ್ ಗಮನಕ್ಕೆ ತಿಳಿದು ನೋಡಪ್ಪ, ಇನ್ ಮುಂದೆ ಈ ರೀತಿ ಮಾದರಿಯಲ್ಲಿ ನೀರ್ ಬಿಡ್ತಾರೆ, ಈ ರೀತಿಯಲ್ಲಿ ಕಾರ್ಯಾಚರಣೆ ನಡೆಯುತ್ತೆ, ಇದನ್ನ ಅನುಷ್ಠಾನ ಮಾಡ್ಲಿಕ್ಕೆ ಕಡ್ಡಾಯವಾಗಿ ಅಂತ ಗ್ರಾಮ ಪಂಚಾಯತಿ ಬಂದಿದೆ, ಇದನ್ನ ಒಂದು ಸಭೆಯಲ್ಲಿ ಇಟ್ಟು ಮಂಡನೆ ಮಾಡ್ಬೇಕು ಅಂತ ಬಂದಾಗ ನಾವು ಮಾಡಿದ್ವಿ, ಒಪ್ಪಿಗೆ ಇದೆ ಅಂತ ಅದರಲ್ಲಿ ಬರವಣಿಗೆ ಇತ್ತು. ನಾನು ಅದಕ್ಕೆ PDO ಅವರಿಗೆ ಇಲ್ಲ, ಇದನ್ನ ಇನ್ನೊಂದ್ಸತಿ ಜನಗಳಿಗೆ ಹೇಳ್ಬೇಕು ಅಂದಾಗ ಹೇಳಿ ಅಂತ ಹೇಳಿದ್ರೆ, ಅದಕ್ಕೋಸ್ಕರ ನಾನು ನಿಮಗೆ ಇದನ್ನ ಈ ಮೂಲಕ ಹೇಳ್ತಾ ಇದ್ದೀನಿ. ಹೌದು, ನಾವು ಈ O&M ಮಾದರಿಗೆ ಹೋಗ್ಬೋದಾ ಹೋಗ್ಬಾರ್ದಾ? ಹೋಗ್ಬೇಕು ಅಂದ್ರೆ ನೀವು ವಿಷಯಗಳು ನೋಡ್ಬೇಕು. ಮತ್ತೆ ನನಗ್ ತಿಳಿದಿರೋ ಮಟ್ಟಿಗೆ ಅಂತ ಅನಾಹುತಗಳು ಏನಾರು ಆಗ್ತಾವ ಅನ್ನೋದನ್ನು ಕೂಡ ನೀವ್ ಹೇಳ್ಬೇಕು. ನೀವೇನಾರು ಹೇಳಿ ನಾಳೆ ಇದು ಬೇಕಾ ಬೇಡ ಅನ್ನೋದನ್ನ ನೀವೆಲ್ಲ ಹೇಳ್ರಿ. ಮತ್ತೆ ನಿಮ್ ಗಮನಕ್ಕೆ ಇದನ್ನ ತಂದು ಮಾಡ್ಬೇಕು ಅಂತ, ಸುಮ್ನೆ ಮಾಡೋದಲ್ಲ. ನಾವೆಲ್ಲ ಒಪ್ಪಿಗೆ ಕೊಡ್ಬೇಕು, ನಾನು ಒಪ್ಪಿಗೆ ಕೊಡ್ಬೇಕು ಅಂದ್ರೆ ಜನ ನೀವು ನನಗೆ ಒಪ್ಪಿಗೆ ಕೊಡ್ಬೇಕು. ನೀವೇನ್ ಹೇಳ್ತೀರೋ ಅದನ್ನ ನಾನ್ ಮಾಡ್ತೀನಿ ಅಂತ ಹೇಳ್ತೀನಿ. Okay, thank you. Video long ಆಗುತ್ತೆ. ಇನ್ನು ಹೆಚ್ಚಿನ ವಿಚಾರಗಳು ನಾಳೆ ಸಾಮಾನ್ಯ ಸಭೆಯಲ್ಲಿ ಏನೇನ್ ನಡೀತು, ಹೆಂಗಾಯ್ತು, ಮತ್ತೆ ಇನ್ನೆಷ್ಟು ಅಮೌಂಟ್ ಬಾಕಿ ವಿಷಯಗಳಿದಾವೆ ಅದನ್ನೆಲ್ಲ ನಿಮಗೆ ನಾಳೆ ನಾನು ಅದನ್ನ ಸಾಮಾನ್ಯ ಸಭೆ ಮುಗಿಸಿದ ಮೇಲೆ ಹೇಳ್ತೀನಿ. Thank you, ಧನ್ಯವಾದಗಳು.